SION kannada ವೀಕ್ಷಕರೇ, ಇವತ್ತು ನಾವು ಕೆ.ಆರ್. ನಗರಕ್ಕೆ ಭೇಟಿ ಕೊಟ್ಟಿದ್ದಂತ ಸಂದರ್ಭದಲ್ಲಿ ಭಾರತೀಯ ಜೀವ ವಿಮಾ ವಿಭಾಗದ ಏನು ಏಜೆಂಟ್ಗಳ ಒಂದು ಸಂಘ ಇದೆ, ಆ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಮುದ್ದುಕುಮಾರ್ ಅವರು ಮತ್ತು ಅವರ ತಂಡದ ಸಂದರ್ಶನವನ್ನು ಮಾಡಿದ್ದು. ಆ ಸಂದರ್ಶನದ ಆ ವಿಡಿಯೋ ಮತ್ತು ಆಡಿಯೋ ಸಮಸ್ಯೆ ಆಗಿರೋದ್ರಿಂದ ಅವರ ಒಂದು ಮಾತನ್ನ ಈಗ ನಿಮ್ ಮುಂದೆ ಕೇಳಿಸ್ತಾ ಇದ್ದೀವಿ. ಮುದ್ದುಕುಮಾರ್ ಈಗ ನಮ್ ಜೊತೆ ನೇರವಾಗಿ ಮಾತನಾಡ್ತಾರೆ. ಸರ್ ನಮಸ್ಕಾರ.
ನಮಸ್ತೆ, ಹೇಳಿ ಸರ್.
ಈಗ ನಾವು ನಿಮ್ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ನೀವು ಸಾಕಷ್ಟು ಮಾತುಗಳನ್ನ ಹೇಳಿದ್ರಿ. ಅದರಲ್ಲಿ ಪ್ರಮುಖವಾಗಿ LICಯ ಕುರಿತಂತೆ ಸಮಸ್ಯೆಗಳನ್ನು ಕುರಿತಂತೆ ನೀವೆಲ್ಲ ಮಾತನಾಡಿದ್ರಿ. ಅದಕ್ಕೂ ಮೊದಲು ನೀವು ಈಗ ನೂತನವಾಗಿ 2-3 ದಿನಗಳ ಹಿಂದೆ ಅಧ್ಯಕ್ಷರಾಗಿ ಆಯ್ಕೆ ಆದಿರಾ, ನಿಮಗೆ ಶುಭಾಶಯಗಳು sir.
Thank you, thank you sir.
ಈಗ ನಿಮ್ಮ LIC ಏಜೆಂಟರ ಬಗ್ಗೆ ಸುಮಾರು 5 ಲಕ್ಷ ಜನ ಏಜೆಂಟರುಗಳು ನೀವು ದೆಹಲಿಯಲ್ಲಿ ಪ್ರತಿಭಟನೆ ಮಾಡಿದ್ರಿ, ಅದೆಲ್ಲೂ ಕೂಡ ವರದಿ ಆಗ್ಲಿಲ್ಲ. ಮತ್ತು ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರನ್ನು ಕೂಡ ಭೇಟಿ ಮಾಡಿದ್ರಿ. ಸೊ ಈ ಹಿನ್ನೆಲೆಯಲ್ಲಿ ನೀವು LIC ಏಜೆಂಟ್ಗಳ ಒಂದು ಸಮಸ್ಯೆಗಳನ್ನ ಸರ್ಕಾರಕ್ಕೆ ಹೇಗೆ ಗಮನ ತರಕ್ ನೋಡ್ತೀರಿ ಸರ್?
ಹೌದು ಹೌದು ಸರ್, ನಾವು ಡೆಲ್ಲಿಗೆ ಹೋದಾಗ ಚಲೋ ಅಂತ ಡೆಲ್ಲಿ ಚಲೋ ಅಂತ ಮಾಡ್ಕೊಂಡು ಸರ್ 5 ಲಕ್ಷ ಜನ ಇದ್ದ ಸರ್ ಅಲ್ಲಿ ಡೆಲ್ಲಿಲಿ.
ಹ್ಮ್ ಹ್ಮ್
5 ಲಕ್ಷ ಜನದಲ್ಲಿ ನಾವು MP ಸುಮಾರು ನಮ್ಮ ಕರ್ನಾಟಕದ್ದು, ಮಹಾರಾಷ್ಟ್ರ, ಪಂಜಾಬ್ ಈ ತರ 20 ರಾಷ್ಟ್ರಗಳ MPಗಳನ್ನ ಮೀಟ್ ಮಾಡಿ ಅವ್ರನ್ನ ಮನವಿ ಪತ್ರನ ಸಲ್ಲಿಕೆ ಕೊಟ್ಟು ಅವ್ರಿಗೆಲ್ಲರೂ ಸೇರಿಸಿ, ಈಗ ನಮ್ಮ ಕರ್ನಾಟಕದವ್ರಿಗೆ MPಗೆ ನಾವು ಕೊಟ್ಟು, ಮಹಾರಾಷ್ಟ್ರದವರು ಅವ್ರು ಕೊಟ್ರು, ಈ ತರ ಅವ್ರವ್ರು ವಿಭಾಗದವರು ಅವ್ರವರು MPಗಳಿಗೆ ಕೊಟ್ಟು ರಾಹುಲ್ ಗಾಂಧಿ ಮೀಟ್ ಮಾಡಿ ನಮ್ಮ ಬೇಡಿಕೆಗಳನ್ನು ದಯವಿಟ್ಟು ಈ ತರ ನಮ್ಗೆ ಅನ್ಯಾಯ ಆಗಿದೆ ಅಂತ ನಾವು ತೋಡ್ಕೊಂಡಾಗ ನಾನು ಇದರಲ್ಲಿ ಇಟ್ಟು ನಾನು ಚರ್ಚೆ ಮಾಡಕ್ಕೆ ಅವಕಾಶ ಮಾಡ್ಕೊಡ್ತೀನಿ ಅಂತ ಅವರು ಒಪ್ಕೊಂಡ್ರು, ರಾಹುಲ್ ಗಾಂಧಿ ಅವರು.
ಹ್ಮ್ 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 ಇಲ್ಲಿ ಈಗ ನಿಮ್ಮ ಈಗ ಸರ್ಕಾರದ ಮುಂದೆ ನೀವು ಇಡ್ತಾ ಇರ್ತಕ್ಕಂಥ ಪ್ರಮುಖ ಬೇಡಿಕೆಗಳು ಏನ್ ಸರ್?
ಸರ್, ಒಂದು ನಮ್ದು ಕಮಿಷನ್ 60-70 ವರ್ಷದಿಂದ ಕೊಟ್ಕೊ ಬರ್ತಾ ಇರ್ತಂತದ್ರಲ್ಲಿ 7% ಸಡನ್ ಆಗಿ ಕಡಿಮೆ ಮಾಡಿದ್ರು.
7% ಕಮ್ಮಿ ಮಾಡಿದ್ದಾರೆ.
ಈಗ 60-70 ವರ್ಷದಿಂದ ಕೊಟ್ಕೊ ಬರ್ತಾ ಇದ್ರು ಸರ್.
ಹಾ
ನಾವು ಅದೇ ರೀತಿ ಕೊಡಿ ಅಂತ ನಾವು ಅದ್ರಲ್ಲೇ ಕೊಟ್ಟಿರೋದ್ರೆ ಅಲ್ಲಿ ನಾವೇನ್ ಜಾಸ್ತಿ ಮಾಡಿ ಅಂತ ಕೇಳಿಲ್ಲ ಅವ್ರನ್ನ.
ಹಾ
ಏನ್ ಕೊಡ್ತಾ ಇದ್ರಿ 60-70 ವರ್ಷದಿಂದ ಅದನ್ನೇ ಕಂಟಿನ್ಯೂ ಮಾಡಿ ಅಂತ ನಾವು ಡಿಮ್ಯಾಂಡ್ ಮಾಡಿದ್ವು ಡೆಲ್ಲಿ.
ಹಾ
ಅದರಲ್ಲಿ 7% ಕಮ್ಮಿ ಮಾಡಿದ್ದಾರೆ. ಅದು ನಮ್ಗೆ ಅನ್ಯಾಯ ಆಗದೆ, ಎಲ್ಲಾ ರೇಟು ಜಾಸ್ತಿ ಆಗಿರೋದ್ರಿಂದ ನಮ್ಗೆ ಅದೇ ರೇಟ್ ಕೊಡಿ ಅಂತ ನಾವು ಕೇಳ್ದೆ ಹೋರಾಟ ಮಾಡ್ದು ಸರ್ ಅಲ್ಲಿ.
ಹಾ ಹ್ಮ್ 7% ಕಮ್ಮಿ ಆದ್ರೆ, ಒಂದು ಉದಾಹರಣೆಗೆ ನಮ್ಮ ವೀಕ್ಷಕರಿಗೆ ಅರ್ಥ ಆಗ್ಬೇಕು ಅಂದ್ರೆ 7% ಕಮ್ಮಿ ಆಯ್ತು ಅಂದ್ರೆ ಈ ಹೇಗ್ ಅದು ಹೇಗ್ ಲೆಕ್ಕ ಹಾಕ್ತೀರಾ, ಯಾವ ರೀತಿ?
ಸರ್ ಏನು ಅಂದ್ರೆ ಈಗ ಮೊದಲು ಸ್ಟಾರ್ಟಿಂಗು ಸರ್ ಮೊದಲನೇ ವರ್ಷ ಮಾತ್ರ ನಮ್ಗೆ 20% ಅಂತ ಕೊಡ್ತಾರೆ ಸರ್ ಮೊದಲನೇ ವರ್ಷ.
ಹಾ ಹಾ ಹಾ
ಅದ್ರಲ್ಲಿ 7% ಕಮ್ಮಿ ಮಾಡಿ 13 ಮಾಡಿದ್ರು. ಮೊದಲಿಂದನೂ 60, 70. ಈಗ ಮೊದಲನೇ ವರ್ಷ ಸರ್ ಅಂದ್ರೆ ಮೊದಲನೇ ವರ್ಷ, ಆಮೇಲೆ 5% ಕೊನೆವರೆಗೂ ಕಮಿಷನ್.
ಹಾ ಹಾ
ನಮ್ ಮೊದಲನೇ ವರ್ಷದಲ್ಲೇ ಕಮ್ಮಿ ಮಾಡ್ಬಿಟ್ರು ಸರ್.
ಓಕೆ ಹಾ ಹಾ ಹಾ
ಅದು ನಮ್ಗೆ ಈಗ ನಾವು ರಿಬೇಟ್ ಕೊಟ್ಟಿರ್ತೀವಿ ಅವ್ರಿಗೆ, ಫಸ್ಟ್ ಇನ್ವೆಸ್ಟ್ ಮಾಡಿರ್ತೀವಿ ಅವ್ರ ಪಾಲಿಸಿ ಮಾಡಿಸಿ ಅಂತ ಫೋರ್ಸ್ ಅಲ್ಲಿ ನಮ್ಗೆ ಅನ್ಯಾಯ ಆಯ್ತದೆ.
ಹಾ
ನಾವು ಮೊದಲು ಇನ್ವೆಸ್ಟ್ ಎಲ್ಲ ಮಾಡಿರ್ತೀವಿ ಅವ್ರಿಗೆ, ಒಂದ್ ತಿಂಗಳು ಕಟ್ಟಿರ್ತೀವಿ, 6 ತಿಂಗಳು ಕಟ್ಕೊಂಡಿರ್ತೀವಿ, ನಮ್ಗೆ ಅನ್ಯಾಯ ಆಯ್ತದೆ. ನಮ್ಗೆ ಮೊದ್ಲು ಹೆಂಗ್ ಕೊಟ್ಟು ಬಂದಿರಿ ಹಂಗೆ ಕೊಡಿ ಅಂತ ನಾವು ಡಿಮ್ಯಾಂಡ್ ಮಾಡ್ದೇವೆ ಸರ್, ಅಷ್ಟೇನೆ.
ಹಾ ಹಾ ಈಗ ನಿಮ್ಗೆ ಈಗ 7% ಕಮ್ಮಿ ಆದ್ರೆ ಉದಾಹರಣೆಗೆ ಒಂದು ಯಾರೋ ಒಬ್ರಿಗೆ 5 ಲಕ್ಷ ನಿಮ್ಗೆ ಇನ್ಶೂರೆನ್ಸ್ ಮಾಡಿಸಿದ್ರೆ, ಹಾ
ಹ್ಮ್ ಹ್ಮ್ ಸರ್ 5 ಲಕ್ಷಕ್ಕೆ ನಾನು ಅವ್ರು ಕಟ್ಟತ್ತೆ ಒಂದು 3 ಲಕ್ಷ, ಒಂದು 35,000 ಕಟ್ತಾರೆ ಸರ್ ವರ್ಷಕ್ಕೆ.
ಹಾ
ಆ 35,000ಕ್ಕೆ ನಮ್ಗೆ 20% ಕೊಡ್ತಾ ಇದ್ರು.
ಹಾ ಹಾ
ಈಗ ಒಂದ್ 7,000 ಚಿಲ್ಲರೆ ಬರ್ತಾಯಿತ್ತು.
ಹಾ ಅದ್ರಲ್ಲಿ ನಿಮ್ಗೆ 7% ಕಮ್ಮಿ ಮಾಡ್ಬಿಟ್ರೆ,
ಅದು ಕಮ್ಮಿ ಅದು ಪುನಃ ಡೌನ್ ಆಯ್ತದಲ್ಲ ಸರ್, ಒಂದ್ 5,000 ಚಿಲ್ಲರೆ ದುಡ್ಡು ಸಿಗ್ತದೆ.
ಹಾ ಹೌದು ಹೌದು ಹಾ ಅಷ್ಟೇ. ಹಾ ಓಕೆ ಹಾ
ನಾವು ಒಂದ್ಸರಿ ಓಡಾಡ್ಬೇಕಾದ್ರೆ ಎಷ್ಟೊಂದು ಖರ್ಚೆಲ್ಲ ಬೀಳ್ತದೆ, ನಾವು ರಿಬೇಟ್ ಬೇರೆ ಕೊಟ್ಟಿರ್ತೀವಿ ಅಂತ ನಾವು ಹೋರಾಟ ಮಾಡೋದು, ಇದನ್ನ ನಮ್ಗೆ ಸರಿದೂಗಿಸ್ಕೊಡಿ ಅಂತ.
ಹ್ಮ್ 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 ಹ್ಮ್
ಆಮೇಲೆ ಗ್ರೂಪ್ ಇನ್ಸೂರೆನ್ಸ್ ಅಂದ್ಬಿಟ್ಟು ಸರ್ 69 ವರ್ಷಕ್ಕಿತ್ತು ಮಾಡಿದ್ರು.
ಹ್ಮ್
ಅದನ್ನ ನಾವು 80 ವರ್ಷದವರೆಗೂ ನಮ್ಗೆ ಮಾಡ್ಕೊಡಿ.
ಹ್ಮ್
ಈಗ ಯಾರು ಪ್ರತಿನಿಧಿಗಳು ಈಗ ನಮ್ಗೇನು ಗೌರ್ಮೆಂಟ್ ಕೆಲಸ ಇರಲ್ಲ ಸರ್, ಪ್ರತಿನಿಧಿಗಳು ಈಗ ಇದನ್ನೇ ನಂಬ್ಕೊಂಡು ಅವಲಂಬನೆ ಮಾಡ್ಕೊಂಡು ಜೀವನ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಈಗ 60 ವರ್ಷ ತುಂಬುತ್ತಾ 69 ವರ್ಷ ತುಂಬುತ್ತ ತಕ್ಷಣ ನೀವು ಮನೆಗೆ ಹೋಗಿ ಅನ್ನಕ್ಕಾಗಲ್ಲ.
ಹ್ಮ್
ಈಗ ಅವ್ರು ಏನಾರ ಆ ಪೀರಿಯಡ್ ಅಲ್ಲಿ ಇದ್ದವ್ರಿಗೆ ಏನಾರು ಹೆಚ್ಚು ಕಮ್ಮಿ ಆಗಿ ಹೋಗ್ಬಿಟ್ರೆ ಅವ್ರಿಗೆ ಅನ್ಯಾಯ ಆಯ್ತಲ್ಲ ಅಂದ್ಬಿಟ್ಟು 80 ವರ್ಷದವರೆಗೂ ನಮಗೆ ಕೊಡಿ ಅಂತ ಗ್ರೂಪ್ ಇನ್ಸೂರೆನ್ಸ್
ಹ್ಮ್ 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 ಈಗ ಅದು ಅದಕ್ಕೆ ಏನ್ ಪೂರಕವಾಗಿ ಸ್ಪಂದಿಸಿದ್ಯಾ?
ಬೇಡಿಕೆ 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 ಮಾಡಿದ್ದೀವಿ ಸರ್. ಅದಿನ್ನೂ ಆಯ್ತದೆ ಅಂತ ಹೇಳಿದ್ದಾರೆ, ಇನ್ನೂ ಏನು ಕೊಟ್ಟಿಲ್ಲ ಸರ್.
ಹಾ ಈಗ ಅದಾದ ನಂತರ ಇನ್ನು ಬೇರೆ ಇನ್ನೇನು ಬೇಡಿಕೆಗಳು ನಿಮ್ಮ ಮುಂದೆ ಸರ್ಕಾರ ಮುಂದೆ ಇಟ್ಟಿರೋದು?
ಆಮೇಲೆ ಸರ್, ಆಮೇಲೆ ಪಾಲಿಸಿ ಹೋಲ್ಡರ್ಗೆ, ಪಾಲಿಸಿ ಕಟ್ಟಂತ ಪಾಲಿಸಿ ಹೋಲ್ಡರ್ಗೆ, ಪಾಲಿಸಿದಾರನಿಗೆ ಬೋನಸ್ ರೇಟ್ ನ ಜಾಸ್ತಿ ಕೊಡಿ.
ಹ್ಮ್ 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 ಬೋನಸ್ ರೇಟ್ ಎಷ್ಟಿಂದ ಎಷ್ಟಿತ್ತು, ಎಷ್ಟು ಇಳಿಸಿದಾರ, ಜಾಸ್ತಿ ಕಮ್ಮಿ ಮಾಡಿದಾರ?
ತೀರಾ ಕಮ್ಮಿ ಇಳಿಸಿದ್ದಾರೆ ಸರ್, ಇಳಿಸಿ ತುಂಬಾ ಇಳಿಸಿದ್ದಾರೆ ಸರ್.
ಹಾ ಎಷ್ಟು ಇಳಿಸಿದಾರೆ ಸರ್?
48% ಇತ್ತು,
ಹಾ ಹಾ
48% ಇತ್ತು ಸರ್, ಈಗ 40 ತಂದಿದ್ದಾರೆ.
ಹಾ 40%. ಹಾ ಹಾ
ಗ್ರಾಹಕನಿಗೂ ಲಾಸ್ ಆಯ್ತದೆ, ನಮ್ಗೆ ಹೋಗಿ ಬಿಸ್ನೆಸ್ ಮಾಡ್ಬೇಕಾದ್ರೆ ಬಹಳ ತೊಂದರೆ ಆಯ್ತದೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೂ ಸ್ವಲ್ಪ ಬೋನಸ್ ರೇಟ್ ಜಾಸ್ತಿ ಮಾಡಿ ಅಂತ ಒಂದ್ ಮಾಡಿದೀವಿ ಸರ್.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಬೇಡಿಕೆ ಏನಂದ್ರೆ ಸರ್, 3 ವರ್ಷ ಸರೆಂಡರ್ ಇತ್ತು ಸರ್.
ಹ್ಮ್
ಒಬ್ಬ ಪಾಲಿಸಿದಾರ ಕಟ್ಟಿ ಅರ್ಧದಲ್ಲಿ 2 ವರ್ಷ 3 ವರ್ಷ ಬಿಟ್ಬಿಟ್ರೆ 3 ವರ್ಷ ಆದಂತೂ ಚಾಲ್ತಿ ಮಾಡ್ಬೋದಾಗಿತ್ತು.
ಹ್ಮ್
ಈಗ ಅವನು 3 ವರ್ಷ ಸರೆಂಡರ್ ಮಾಡಿ ಅವನ ಹಣ ತಗೋಬೇಕಾದ್ರೆ 3 ವರ್ಷ ಆಯ್ತು. ಈಗ ಒಂದೇ ವರ್ಷಕ್ಕೆ ಮಾಡ್ಬಿಟ್ರು.
ಹ್ಮ್ ಹ್ಮ್
ಈಗ ಒಂದ್ ವರ್ಷಕ್ಕೆ ಸರೆಂಡರ್, ಅವನು ಒಂದ್ ವರ್ಷದೊಳಗೆ ಸರೆಂಡರ್ ಮಾಡಿ ತಗೋಬಹುದು.
ಹ್ಮ್ ಹ್ಮ್
ಆಗ ನಮಗೂ ಲಾಸ್ ಆಯ್ತದೆ. ಈಗ 3 ವರ್ಷ ಅಂತ ಇದ್ರೆ ಸರ್ ಅವ್ನು ಕಟ್ಟಿರೋದಂತೂ ಕಮಿಷನ್ ನಮಗ್ ಬರ್ತಾ ಇತ್ತು.
ಹ್ಮ್
ಈಗ ಒಂದೇ ವರ್ಷಕ್ಕೆ ಅವ್ನು ಸರೆಂಡರ್ ಮಾಡ್ಕೊ ಪಾರ್ಟಿ ತಗೋಬಿಟ್ರೆ ನಮಗ್ ಲಾಸ್ ಆಯ್ತದೆ.
ಹ್ಮ್ ಹ್ಮ್
ಅದೊಂದು ಬೇಡಿಕೆ ಇಟ್ಟಿದ್ದೇವೆ ಸರ್.
ಎಸ್, ಇದು ಒಟ್ಟು ಎಷ್ಟು ಐದಾರು ಬೇಡಿಕೆಗಳು, ಈಗ ಮೂರು ಹೇಳಿದೆ.
ಐದಾರು ಬೇಡಿಕೆಗಳು ಇಟ್ಟಿದ್ದಾರೆ ಸರ್.
ಹಾ ಹಾ ಈಗ ಅದ್ರಲ್ಲಿ ಪ್ರಮುಖ GST ತೆಗೀರಿ ಅಂತ ಹೇಳಿ.
ಆಮೇಲೆ GST ತೆಗೀರಿ, GST ತೆಗೀರಿ, GST ತೆಗೀರಿ ಅಂತ ಸರ್.
ಹಾ, ಈಗ GST ಎಷ್ಟಿದೆ ಸರ್? ಹೇಗೆ GST ಯಾವ ರೀತಿ ಹಾಕ್ತಾರೆ ಜನ, ನಮ್ ಜನಕ್ಕೆ ಅರ್ಥ ಮಾಡ್ದಂಗೆ ಹೇಳಿ.
ಸರ್ GST ಈಗ ಸರ್ ಪ್ರತಿ ತಿಂಗಳು ಏನು ವರ್ಷಕ್ಕೆ 6 ತಿಂಗಳು ಏನ್ ಕಂತು ಕಟ್ತಾನೆ ಸರ್, ಅವಾಗ್ಲೇನೆ 12% ಹಾಕ್ಬಿಡ್ತಾರೆ ಸರ್.
12%, 12% 18% ಸರ್?
12% ಹಾಕ್ಬಿಡ್ತಾರೆ,
12. ಹಾ
12% ಹಾಕ್ಬಿಡ್ತಾರೆ ಸರ್.
ಹಾ, 12% ಹಾಕ್ ಅಂದ್ರೆ ನೀವು ಈಗ
ಅದು 6% ಸೆಂಟ್ರಲ್ ಗೌರ್ಮೆಂಟು, ಇದಕ್ಕೆ ಸ್ಟೇಟ್ ಗೌರ್ಮೆಂಟ್ ಎರಡು ಸೇರ್ಸಿ ಹಾಕ್ತಾರೆ.
ಹಾ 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 ಹಾ
ಅದು ನಮ್ಗೆ ತೆಗೀರಿ ಅಂತ ಸರ್. ಅದು GST ಪ್ರೀಮಿಯಂ ಕಟ್ಟ ಪ್ರೀಮಿಯಂ ಮೇಲೆ ಎಕ್ಸ್ಟ್ರಾ ಕಟ್ಟಿಸ್ಕೊತಾರೆ ಸರ್.
ಹಾ ಅದಕ್ಕೆ ಹೇಳಿ, ಅದಕ್ಕೆ ಅಂದ್ರೆ ಇದು ಇವ್ರಿಗೆ ಪಾಲಿಸಿದಾರರಿಗೆ ಹೊರೆ ಆಗುತ್ತೆ ಅಲ್ವಾ ಇದು?
ಈಗ ಪಾಲಿಸಿದಾರರಿಗೆ ಹೊರೆ ಆಗ್ತದೆ ಅಲ್ವಾ ಸರ್.
ಹಾ, ಹೌದೌದು. ಹಾ
ಅವರು ಪಾಪ ಕೂಲಿ ಮಾಡಿ ಅದ್ ಮಾಡಿ ಪ್ರೀಮಿಯಂ ತುಂಬ್ತಾ ಇರ್ತಾರೆ.
ಹಾ
ಅಂತವ್ರಿಗೂ GST extra ಕಟ್ಟಿಕೊಂಡು ಅಂದ್ರೆ ಸ್ವಲ್ಪ ಕಮ್ಮಿ ಮಾಡಿ, ಅದನ್ನ ಹೋಗ್ಲಿ ತಕೊಳ್ಳಿ, ಕಮ್ಮಿ ಮಾಡಿ ಅವ್ರಿಗೆ.
ಹ್ಮ್ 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 ಮೊದ್ಲು ಈ ರೀತಿ ಇರ್ಲಿಲ್ಲ ಅಲ್ವಾ? ಮೊದ್ಲು
ಇರ್ಲಿಲ್ಲ ಸರ್, ಮೊದ್ಲು ಇರ್ಲಿಲ್ಲ, ಯಾವ GSTನೂ ಇರ್ಲಿಲ್ಲ ಸರ್, ಏನು ಇರ್ಲಿಲ್ಲ ಸರ್, ಯಾವ GST ಇರ್ಲಿಲ್ಲ, ಏನು ಇರ್ಲಿಲ್ಲ.
ಯಾವ GST ಇರ್ಲಿಲ್ಲ, ಏನು ಇರ್ಲಿಲ್ಲ. ಹಾ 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 ಮತ್ತೆ ಇದು ಅದಕ್ಕೆ ಏನ್ ಟ್ಯಾಕ್ಸ್ ಏನ ತಗೋತಿದ್ರಾ ಏನಾದ್ರು ಬೇರೆ ರೀತಿಯಲ್ಲಿ?
ಇಲ್ಲ ಇಲ್ಲ ಸರ್, ಯಾವ ಟ್ಯಾಕ್ಸ್ ಗೀಕ್ಸ್ ಏನು ಇರ್ಲಿಲ್ಲ, ಏನು ಇರ್ಲಿಲ್ಲ ಸರ್.
ಯಾವ ಟ್ಯಾಕ್ಸ್ ಏನು ಇರ್ಲಿಲ್ಲ. ಹಾ ಹಾ ಹಾ
ಇವಾಗ GST ಅಂತ ಮಾಡಿದ್ರು, ಅದು ನಮ್ಗೆ ನೋವಾಗಿದೆ.
ಹಾ ಅಲ್ಲ, GST ಅದಲ್ಲದೆ ಇನ್ನೇನ ಟ್ಯಾಕ್ಸ್ ತಗೋತಾರ? ಅಂದ್ರೆ ಇದು ಸೇವಿಂಗ್ಸ್ ಟ್ಯಾಕ್ಸ್ ಆತರ ಇನ್ನೇನ?
ಇಲ್ಲ ಇಲ್ಲ ಇಲ್ಲ, ಯಾವ್ದು ಇಲ್ಲ, ಯಾವ್ದು ಯಾವ್ದು ಮುರ್ಕೊಳ್ಳಲ್ಲ ಸರ್, ಕೊನೆವರೆಗೆ ಹಂಗೆ ಕೊಟ್ಬಿಡ್ತಾರೆ, ತೊಂದರೆ ಇಲ್ಲ, ಯಾವ ಟ್ಯಾಕ್ಸ್ ಮುರ್ಕೊಳ್ಳಲ್ಲ.
ಕೊನೆ. ಹಾ, ಓಕೆ. ಹಾ,
GST ಒಂದು ಹೊಡೆತ ಬಿದ್ದದೆ ಸರ್.
ಓಕೆ, 12%, 12%.
GST 12% ಹೋಗ್ತದೆ ಸರ್.
ಹಾ, ಆಮೇಲೆ ಇನ್ನೊಂದು ನಾವು ಬಹಳ ಚರ್ಚೆ ಆಯ್ತಾ ಇರೋದು ಸರ್ LIC ಬಗ್ಗೆ, ಅನ್ಕ್ಲೈಮ್ಡ್ ಮನಿ ಅದು ಎಲ್ಲಿ ಹೋಗಿದೆ, ಏನಾಗ್ತಾ ಇದೆ, ಇದು ನಂಬೋದಾ ಇದನ್ನ ಅನ್ನೋ ಪ್ರಶ್ನೆ ಇದೆ.
ಹಾ ಹಾ
ಅದು
ಸರ್, ಅದು ಅನ್ಕ್ಲೈಮ್ ಮನಿ ಅಂತ ಬೇಕಾದಷ್ಟು ನಮ್ಮಲ್ಲಿ ಬಿದ್ದಿದೆ ಸರ್.
ಹಾ
ಅದನ್ನ ಪ್ರೂಫ್ ಕೊಟ್ಟು ತಗೋಬಹುದು ಸರ್, ಆರಾಮಾಗಿ ತಗೋಬಹುದು. ಅವ್ರ ದುಡ್ಡು ಅವ್ರಿಗೆ ಯಾವತ್ತೂ ಮೋಸ ಮಾಡಲ್ಲ, LIC ಕೊಟ್ಟೆ ಕೊಡ್ತದೆ.
ಹ್ಮ್ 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 ಈಗ ಆ ದುಡ್ಡು ಇದಕ್ಕೆ ಪ್ರಧಾನ ಮಂತ್ರಿಗಳ ಇದಕ್ಕೆ ಹೋಗಿದೆ ಅಂತ ಹೇಳ್ತಾ ಇದ್ರಿ.
ಅಲ್ಲ ಖಂಡಿತ ಸರ್. ಈಗ 3 ವರ್ಷ ಕಟ್ಟಿರ್ಬೇಕು ಸರ್.
ಹಾ ಹ್ಮ್
ಅವ್ರು 2 ವರ್ಷ 2.5 ವರ್ಷ ಕಟ್ಬಿಟ್ಟು ಬಿಟ್ಬಿಡ್ತಾರೆ, ಅದು ಕೊಡಲ್ಲ ಪಾರ್ಟಿಗೆ.
ಹ್ಮ್ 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 ಹ್ಮ್
ಅದೇ ದುಡ್ಡು ಬೇಕಾದಷ್ಟು ಬಿದ್ದಿದೆ,
ಓ, 2 ವರ್ಷ ಕಟ್ಬಿಡ್ತಾರೆ. ಮತ್ತೆ ಅವ್ರೇನ್ ಆ ದುಡ್ಡು ಕಟ್ಟಿದ್ ವೇಸ್ಟ್ ಅಲ್ವಾ ಅದು?
ಅದು ವೇಸ್ಟ್ ಸರ್, ಅವ್ರು ಕೊಡಲ್ಲ, ಅವ್ರಿಗೆ ಕೊಡಲ್ಲ.
ಓಹೋ, ಇದು ಗೊತ್ತಿರಲ್ಲ ಅವ್ರಿಗೆ, ಕಟ್ಟೋರ್ಗೆ, ಪಾಲಿಸಿದಾರರಿಗೆ.
ಹೇಳಿರ್ತೀವಿ ಸರ್, ಹೇಳಿರ್ತೀವಿ. ಆದ್ರೂ ಅವ್ರಿಗೆ ಸಮಯ ಸಂದರ್ಭ ಏನು ಕಟ್ಟಕ್ಕಾಯ್ತದೋ ಆಗಲ್ವಾ, ಕಟ್ಟಿಲ್ಲ ಬಿಟ್ಟಿರಂತಾರೆ ಬೇಕಾದಷ್ಟು ಫಂಡ್ ಇದೆ ನಮ್ಮಲ್ಲಿ.
ಹಾ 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 ಅದ್ ಏನ್ ಮಾಡ್ತೀರಾ ಸರ್?
ಅದೇನೆ
ಅದು ಏನ್ ಮಾಡ್ತಾರೆ ಸರ್ಕಾರ ಅದನ್ನ?
ಅದು ಸರ್ಕಾರಕ್ಕೆ ಹೋಯ್ತದೆ ಸರ್ ಅದು.
ಹಾ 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 ಆತರ ಏನಾದ್ರು ನಿಮ್ಗೆ ಒಂದ್ ಲೆಕ್ಕಾಚಾರ ಏನೋ ಇದೆಯಾ ಆತರ ಎಷ್ಟು ದುಡ್ಡು?
ಅದ್ರಲ್ಲಿ ಅದೇ ಅಲ್ಲಿಗೆ ಹೋಗೋದ್ನ, ಸರ್ಕಾರಕ್ಕೆ ಹೋಗೋದ್ನ ನಾವು ಪಾಲಿಸಿದಾರರಿಗೆ ಬೋನಸ್ ರೀತಿಲಿ ಕೊಡಿ ಹೆಚ್ಚಿಗೆ ಅಂತ ನಾವು.
ಹಾ, ಹೌದು ಹೌದು, ಬಹಳ ಒಳ್ಳೆಯ ಸಲಹೆ ಇದು. ಏನಂತಾರೆ ಸರ್ ಅದಕ್ಕೆ?
ಸರ್, ಅದು ಸರ್ಕಾರ ಮಟ್ಟದಲ್ಲಿ ಆಗ್ಬೇಕು ಅಂತ ಹೇಳ್ತಾರೆ.
ಹಾ ಹಾ
ಈ ಸರ್ಕಾರ ಈಗ ಗ್ರಾಹಕನಿಗೆ ಒಂದು ಅನುಕೂಲ ಮಾಡ್ಕೊಟ್ರೆ
ಅಲ್ಲ, ಈಗ ಅಲ್ಲಲ್ಲ, LIC ಒಂದು ಇದು ಸ್ವತಂತ್ರ ಸಂಸ್ಥೆ ಅಲ್ವಾ ಅದು?
ಖಂಡಿತ ಖಂಡಿತ ಖಂಡಿತ.
ಮತ್ತೆ ಸರ್ಕಾರಕ್ಕೂ ಅದಕ್ಕೂ ಏನ್ ಸಂಬಂಧ?
ಅಂಡರ್ಟೇಕಿಂಗ್ ಅದಲ್ಲ ಸರ್,
ಅಲ್ಲಲ್ಲ, ಅಂಡರ್ಟೇಕಿಂಗ್ ಇರ್ಬೋದು, ಆದ್ರೆ
ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ಟೇಕಿಂಗು.
ನಿರ್ಧಾರಗಳೆಲ್ಲ LIC ಆಗಿರುತ್ತೆ ತಾನೇ ಅದು?
ಇಲ್ಲ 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 ಇಲ್ಲ, ಅಂದ್ರೆ ಅರ್ಧ ಸರ್, ಅರ್ಧ ಸರ್ಕಾರದ್ದು ತಗೋಬೇಕು, ಅರ್ಧ ಕಮಿಟಿನೂ ತಗೋಬೇಕು.
ಹಾ ಹಾ
ಸರ್ಕಾರದ ಅಂಡರ್ಟೇಕಿಂಗು.
ಈ ಕಮಿಟಿ ಏನ್ ನಿರ್ಧಾರ ಮಾಡಿದ್ಯಾ ಅಥವಾ ಸರ್ಕಾರಕ್ಕೆ ಏನಾದ್ರು ಬಿಟ್ಟಿದ್ಯಾ ಸರ್?
ಸರ್, ಸರ್ಕಾರಕ್ಕೆ ಮನವಿ ಸಲ್ಲಿಸೋರು ಸರ್, ಅದು ತೀರ್ಮಾನ ಸರ್ಕಾರ ಕೊಡಬೇಕು.
ಹ್ಮ್ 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 ಒಟ್ಟಾರೆ ಸರ್, ಈಗ LIC policy ತಗೊಳ್ಳೋದು ಈಗ ಜನಕ್ಕೆ ಈ ಸುರಕ್ಷೆ.
ಅನುಕೂಲ ಇದೆ ಸರ್, ಅನುಕೂಲ ಇದೆ.
ಹಾ ಹಾ
LIC policy ಮಾಡೋದ್ರಿಂದ ಸರ್, ಒಂದು ಕುಟುಂಬಕ್ಕೆ ಈಗ ಒಂದು 50 ಲಕ್ಷಕ್ಕೆ ಇನ್ಸೂರೆನ್ಸ್ ಮಾಡಿಸ್ತಾನೆ ಅನ್ಕೊಳ್ಳಿ, ಒಂದೇ ಕಂತು ಕಟ್ಬಿಟ್ಟು ಅವ್ನ ಏನಾರು ಹೋದ್ರು ಅವ್ನ್ ಕಟ್ಟೋದೇನೋ ಒಂದು 60-70 ಸಾವಿರ ದುಡ್ಡು ಕಟ್ಟಿರ್ತಾನೆ.
ಹಾ ಹ್ಮ್ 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 ಹ್ಮ್
ಎಲ್ಲೋ ಆಕ್ಸಿಡೆಂಟ್ ಆಗಿ ಸತ್ತ, ಒಂದ್ 50 ಲಕ್ಷಕ್ಕೆ ಮಾಡ್ಬಿಟ್ಟು ಏನ್ ಅವ್ರ ನಂಬಿರಂತ ಹೆಂಡತಿ ಮಕ್ಕಳಿಗೆ ಸರ್ ಬಹಳ ಅನುಕೂಲ ಆಯ್ತದೆ.
ಹ್ಮ್ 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 ಹ್ಮ್
ಈಗ 1 ಕೋಟಿ ರೂಪಾಯಿ ಕೊಡ್ತಾರೆ ಆಕ್ಸಿಡೆಂಟ್ ಆಗಿ ತಿರೋದ್ರೆ, ನ್ಯಾಚುರಲ್ ಆಗಿ ತಿರೋದ್ರೆ 50 ಲಕ್ಷನೇ ಕೊಡ್ತಾರೆ.
ಹ್ಮ್ ಹ್ಮ್
ಒಂದೇ ಕಂತ್ ಕಟ್ಟಿರ್ಲಿ, ಎರಡೇ ಕಂತ್ ಕಟ್ಟಿರ್ಲಿ, ಅದು ಅವ್ರ ಮನೆ ಬೆಳಕಾಯ್ತದಲ್ಲ ಸರ್, ಅದೊಂದು ಅನುಕೂಲ.
ಹ್ಮ್ ಹೌದು ಹೌದು ಹೌದು. ಹಾ. ಮತ್ತೆ ಅದು ಯಾವ್ದಾದ್ರು ಈಗ ನೀವು ಜನಗಳು ತಳ್ಳೇಬೇಕಾದಂತ ಪಾಲಿಸಿ ಏನಾರು ಇದೆಯಾ ನಿಮ್ಗೆ ಗೊತ್ತಿರೋದು?
ಸರ್, ಜೀವನ್ ಲಾಭ ಇದೆ, ಜೀವನ್ ಆನಂದ್ ಇದೆ, ಜೀವನ್ ಶಾಂತಿ, ಸುಮಾರು ಪ್ಲಾನ್ಗಳಿದೆ ಸರ್.
ಹಾ,
ಅವ್ರಿಗೆ ಅನುಕೂಲ ಮನಿ ಬ್ಯಾಕ್ ಪ್ಲಾನ್ಗಳಿದೆ, ಮಕ್ಕಳಿಗೆ ಚಿಲ್ಡ್ರನ್ಸ್ ಬ್ಯಾಂಕ್ ಪ್ಲಾನ್ ಇದೆ, ಹೆಲ್ತ್ ಪ್ಲಾನ್ಗಳಿದೆ.
ಮನಿ ಬ್ಯಾಕ್. ಹ್ಮ್ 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 ಹ್ಮ್
ಅವ್ರಿಗೆ ಏನ್ ಅನುಕೂಲ ಅಂತ ತರ ಪ್ಲಾನ್ಗಳೆಲ್ಲ ಬಂದಿದ್ದಾವೆ ಸರ್, ಮಾಡ್ಕೋಬಹುದು
ಎಸ್ ಸರ್. ಈಗ ನೂತನವಾಗಿ ನೀವು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀರಾ. ಈಗ ನಿಮ್ ಮುಂದೆ ಈ ತರ ಇಂಥದ್ದನ್ನ ಸಾಧಿಸಿ ಹೋಗ್ಬೇಕು ಅಂತ ಹೇಳಿ ನಿಮ್ ಮುಂದೆ ಹಾಕಿಂದಿರೋ ಟಾರ್ಗೆಟ್ ಏನ್ ಯಾವ್ದಾರು ಇದೆಯಾ ಸರ್?
ಸರ್, ನಾನು ನಮ್ಮ ಪ್ರತಿನಿಧಿಗಳಿಗೋಸ್ಕರ ಹೋರಾಟ ಮಾಡ್ತೀನಿ ಸರ್.
ಹ್ಮ್ ಹ್ಮ್
ನಮ್ಮ ಪ್ರತಿನಿಧಿಗಳಿಗೆ ಯಾವುದೇ ರೀತಿಲೂ ಅನ್ಯಾಯ ಆಗಬಾರ್ದು.
ಹ್ಮ್
ಆಗ ಆಫೀಸ್ ಕಡೆಯಿಂದಾಗ್ಲಿ, ನಿಮ್ಮ ಜನಗಳ ಕಡೆಯಿಂದಾಗ್ಲಿ, ಈಗ ಜನಗಳೇ ಏನೋ ಒಬ್ರು ಏನೋ ಪ್ರತಿನಿಧಿಗಳು ದುಡ್ಡು ತಿಂದಿರ್ತಾರೆ, ಅಥವಾ ಅವರೇ ಕೊಟ್ಟಿರಲ್ಲ, ಇವರೇ ಕೊಡ್ತೀನಿ ಕೊಟ್ಟಿರ್ತೀನಿ ಅಂತ ಹೇಳಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಆ ತರ ಬಂದ್ರೆ ನಾನು ಸಾಲ ಮಾಡ್ಕೊಂಡು ನಾನು ಪ್ರತಿನಿಧಿಗಳ ಪರ ಇರ್ತೀನಿ ಅಂತ ಹೇಳ ಬಯಸ್ತೀನಿ sir.
Yes, thank you sir, ಮಾತಾಡಿದ ಧನ್ಯವಾದ.
Thank you, thank you sir, thank you, thanks sir, thank you.
ನಮಸ್ಕಾರ ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.